ಆದರೆ ಈ ವ್ಯಕ್ತಿ ಯಾರಿದ್ದಾರೆ, ಬಿ ಜೆ ಪಿ ವ್ಯಕ್ತಿ, ಇತ್ತೀಚೆಗೆ ಅಕ್ರಮ ಮಾರ್ಗಗಳಲ್ಲಿ ಹಣ ಗಳಿಸಿರ್ತಕ್ಕಂಥವ್ರು, ಅದು ಇಡೀ ಬಿ ಜೆ ಪಿಯವರೇ ಅವ್ರ ಬಗ್ಗೆ ಹೊಗಳಿದ್ದಾರೆ. ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರದ ಒಂದು ಅಲೆ ಏನಿದೆ, ಆ ಅಲೆ ಮುಂದೆ ಯಾವ ಮೋದಿ ಅಲೆನೂ ಕಾಣ್ತಾ ಇಲ್ಲ.
ಚುನಾವಣೆಯಲ್ಲಿ ಮತ್ತೆ ರಕ್ಷಾರಾಮಯ್ಯವರು ಈ ಕಡೆ ಕಳಕಳಿಸಿದ್ದಾರೆ. ಮತ್ತೆ ಈ ಒಂದು ಚುನಾವಣೆ ತುಂಬಾ ರಣರೋಚಕವಾಗಿ ಕಾಣ್ತಿದೆ. ಯಾವುದು ಚಿಕ್ಕಬಳ್ಳಾಪುರ ಕ್ಷೇತ್ರ. ಈ ಕಡೆ ಸುಧಾಕರ್ ಅವರು ಮಿನಿಸ್ಟರ್, ಹಾಲಿ ಮಿನಿಸ್ಟರ್ ಏನ್ ಹೇಳ್ತಾ, ಮಾಜಿ ಮಿನಿಸ್ಟರ್ ಏನ್ ಹೇಳ್ತಿದ್ದಾರೆ, ಗೆದ್ದೇ ಗೆಲ್ತೀವಿ, ಕಾಂಗ್ರೆಸ್ ಧೂಳಿಪಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ ಸರ್, ಚಿಕ್ಕಬಳ್ಳಾಪುರ ಏನಾಗ್ಬೋದು?
ನೋಡಿ, ಯಾರೇ ಅಭ್ಯರ್ಥಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಿಲ್ಲೋದು, ಮತದಾರರಿಗೆ ಅಥವಾ ಅವರ ಅನುಯಾಯಿಗಳಲ್ಲಿ ಆತ್ಮಸ್ಥೈರ್ಯ ಬೇಕು ಅಂತ ಹೇಳಿ ನಾನು ಗೆದ್ದೇ ಗೆಲ್ತೀನಿ, ಆ ವಿರೋಧಿಗಳನ್ನು ಧೂಳಿಪಟ ಮಾಡ್ತೀವಿ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಹತ್ತು ತಿಂಗಳಿಂದ ಇದೇ ಚಿಕ್ಕಬಳ್ಳಾಪುರದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಯಾರು ನನಗೆ ಪ್ರತಿಸ್ಪರ್ಧಿ ಇಲ್ಲ ಅಂತ ಮಾತಾಡಿದ್ರು. ಇಡೀ ರಾಜ್ಯದಲ್ಲಿ ಮೊದಲನೇದಾಗಿ ಗೆಲ್ತಕ್ಕಂಥದ್ದು ನಾನೇ ಅಂತಕ್ಕಂಥ ರೀತಿಯಲ್ಲಿ ಮಾತಾಡೋದು. ಅಂತಿಮವಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನತೆ ತೀರ್ಮಾನ ಬೇರೆ ಕೊಟ್ಟರು. ಬಹುಶಃ ಅವರು ಹತ್ತು ತಿಂಗಳಲ್ಲಿ ಏನಾದರೂ ಅವರು ಮಾಡಿರ್ತಕ್ಕಂಥ ತಪ್ಪುಗಳು ತಪ್ಪುಗಳು ಏನು ಭ್ರಷ್ಟಾಚಾರ ಮಾಡಿದ್ರು, ಕೋವಿಡ್ ಸಂದರ್ಭದಲ್ಲಿ ಅವ್ರು ನಡ್ಕೊಂಡಂಥ ರೀತಿ, ಬಡವರು ಕೋವಿಡಿನ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಂಡವರಿಗೆ ಸಹಾಯ ಮಾಡ್ತೀರಾ, ಅದರಲ್ಲಿ ಹಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬಹುಶಃ ಇದೆಲ್ಲ ಶಾಪ ತಟ್ಟಿದೆ. ಏನೋ ಸ್ವಲ್ಪ ಪರಿವರ್ತನೆ ಆಗ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವರು ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು ಕಂಡು ಬರಲಿಲ್ಲ. ಅದರಿಂದ ಅದೇ ಒಂದು ಗುಂಗಿನಲ್ಲಿ ಮಾತಾಡ್ತಾ ಇದ್ದಾರೆ. ಅದರಿಂದ ಅಂಥ ಮಾತಾಡ್ತಕ್ಕಂಥವ್ರಿಗೆ ಜನನೇ ತೀರ್ಮಾನ ಕೊಡ್ತಾರೆ. ಇಪ್ಪತ್ತಾರನೇ ತಾರೀಕು ಮತದಾನ ನಡೀತದೆ. ರಕ್ಷಾರಾಮಯ್ಯನವರು ಒಂದು ಒಳ್ಳೆ ಕುಟುಂಬದಿಂದ ಬಂದಿರತಕ್ಕಂಥವರು, ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಆರೋಪಗಳಿಲ್ಲ. ಅವರ ತಾತನವರು ಸೇವೆ ಇವತ್ತು ಈ ಭಾಗದಲ್ಲಿ ಜನರಿಗೆ ಗೊತ್ತಿದೆ. ಮತ್ತು ಯುವಕ ಸಭ್ಯಸ್ಥ, ಇವರು ಅವರು ಹುಟ್ಟದಾಗಿಂದ ಶ್ರೀಮಂತರು. ಆದರೆ ಈ ವ್ಯಕ್ತಿ ಯಾರಿದ್ದಾರೆ, ಬಿ ಜೆ ಪಿ ವ್ಯಕ್ತಿ, ಇತ್ತೀಚೆಗೆ ಅಕ್ರಮ ಮಾರ್ಗಗಳಲ್ಲಿ ಹಣ ಗಳಿಸಿರ್ತಕ್ಕಂಥವ್ರು, ಅದು ಇಡೀ ಬಿ ಜೆ ಪಿಯವರೇ ಅವ್ರ ಬಗ್ಗೆ ಹೊಗಳಿದ್ದಾರೆ. ಕೋವಿಡ್ಡು ಅದೇನೋ ಕಳ್ಳ ಅಂತನೋ ಮತ್ತೊಂದು ಇನ್ನು ಬೇರೆ ಬೇರೆ ಅವರಿಗೆ ಬಿರುದುಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಆ ಬಿರುದುಗಳು ಪಡ್ಕೊಂಡಿರೋಂಥವ್ರಿಗೆ ಜನ ಓಟ್ ಹಾಕ್ತಾರ, ಇಲ್ಲ ಯಾವುದೇ ಒಂದು ಕಳಂಕರಹಿತವಾಗಿರ್ತಕ್ಕಂಥ ಒಬ್ಬ ಯುವಕನಿಗೆ, ಒಳ್ಳೆ ಕುಟುಂಬದ ಹಿನ್ನೆಲೆ ಹಿನ್ನೆಲೆ ಇರ್ತಕ್ಕಂಥ ಯುವಕನಿಗೆ ಓಟ್ ಹಾಕ್ತಾರ ಅಂತಕ್ಕಂಥದ್ದು ಇಪ್ಪತ್ತಾರನೇ ತಾರೀಕು ಈ ಕ್ಷೇತ್ರದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನ ತೀರ್ಮಾನ ಮಾಡ್ತಾರೆ.
ಎಸ್ ಸರ್, ಇವತ್ತು ಇವತ್ತು ಈ ಕ್ಷೇತ್ರಕ್ಕೆ, ನಿಮ್ಮ ಕ್ಷೇತ್ರಕ್ಕೆ, ಅದರಲ್ಲೂ ನಿಮ್ಮ ಪ್ರಾಬಲ್ಯ ಇರುವಂತ ಕ್ಷೇತ್ರಕ್ಕೆ ಮೋದಿಯವರು ಬಂದಿದ್ದಾರೆ. ಇದು ಏನ್ ಪ್ರಭಾವ ಬೀರ್ಬೋದಾ? ಮತ್ತೆ ಮೋದಿ ಅಲ್ಲೇ ಇಲ್ಲಿ ಸ್ಟಾರ್ಟ್ ಆಗ್ಬೋದಾ, ಅಥವಾ ಕಾಂಗ್ರೆಸ್ ಅಲ್ಲೇನೆ ಗ್ಯಾರಂಟಿ ಅಲೆಗಳು ಮುಂದುವರಿಬೋದಾ ಅಂತ?
ನೋಡಿ, ಮೋದಿ ಅವರು ರಾಜ್ಯಕ್ಕೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಹುಶಃ ಸರಿಯಾದ ರೀತಿ ನನಗೆ ಅಂಕಿ ಸಂಖ್ಯೆ ಸ್ವಲ್ಪ ಮರ್ತ್ಬಿಟ್ಟೆ, ಅಂದಾಜು ಒಂದು ಮೂವತ್ತು ಮೂವತ್ತೈದು ಬಾರಿ ಬಂದಿದ್ದರು.
ಯಾಕೆ ನೂರ ಮೂವತ್ತಾರು ಸ್ಥಾನ ಕಾಂಗ್ರೆಸ್ ಪಕ್ಷ ಗೆಲ್ತು ಆ ಸಂದರ್ಭದಲ್ಲಿ? ಅಲೆ ಅಂತಕ್ಕಂಥದ್ದು ಬಹುಶಃ ಎಲ್ಲೋ ಸಮುದ್ರದ ತೀರದಲ್ಲಿ ಇರ್ಬೋದು ಈ ಒಂದು ಚುನಾವಣೆಯಲ್ಲಿ. ಯಾವುದೇ ಚುನ ಏನು ಹಿಂದೆ ಐದು ವರ್ಷದಿಂದ ಇದ್ದಂತಹ ಪರಿಸ್ಥಿತಿ ಇವತ್ತಿಲ್ಲ. ಮೋದಿ ಅವರು ಸಂಪೂರ್ಣವಾಗಿ ಇವತ್ತು ಅವರ ವೈಫಲ್ಯಗಳು ಇವತ್ತು ಜನರ ಮುಂದೆ ಇವತ್ತಿದ್ದಾವೆ. ಜನ ಒಂದು ಸತಿ ಎರಡು ಸತಿ ನಂಬ್ತಾರೆ, ಆದರೆ ಪದೇ ಪದೇ ಆ ಮಾತುಗಳನ್ನು, ಸುಳ್ಳು ಮಾತುಗಳನ್ನು ನಂಬ್ತಕ್ಕಂಥದ್ದಕ್ಕೆ ಜನ ತಯಾರಿಲ್ಲ. ಆದ್ದರಿಂದ ಯಾವುದೇ ಅಲೆ ಇಲ್ಲದೆ ಇರ್ತಕ್ಕಂಥದ್ದು, ಮೋದಿ ಅವರ ಯಾವುದೇ ಅಲ್ಲದೆ ಇರ್ತ ಅಲೆ ಇಲ್ಲದೆ ಇರ್ತಕ್ಕಂಥ ಚುನಾವಣೆ, ಒಂದೇ ಒಂದು ಅಲೆ ಇವತ್ತು ಕಾಣ್ತಾ ಇದೆ, ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳ ಅಲೆ. ಯಾಕಂದರೆ ಇವತ್ತು ಭೀಕರವಾದಂಥ ಬರಗಾಲ ಒಂದು ವರ್ಷದಿಂದ ಕಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಏನು ಮಾತು ಕೊಟ್ಟಿದ್ವಿ ಅದನ್ನಂತೆ ನಡ್ಕೊಂಡಿದ್ದೀವಿ. ಇವತ್ತು ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಫಲವಾಗಿ ಜನರು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ಬದುಕನ್ನು ಸಾಗಿಸ್ಲಿಕ್ಕೆ ಒಂದು ಅವಕಾಶ ಆಯಿತು. ಅದರಿಂದ ಬಹುಶಃ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರದ ಒಂದು ಅಲೆ ಏನಿದೆ, ಆ ಅಲೆ ಮುಂದೆ ಯಾವ ಮೋದಿ ಅಲೆನೂ ಕಾಣ್ತಾ ಇಲ್ಲ.
ಎಷ್ಟು ಸೀಟ್ ಗೆಲ್ಬೋದು ಸರ್ ಇಲ್ಲಿ ಕರ್ನಾಟಕದಲ್ಲಿ?
ನೋಡಿ, ನಾವು ಅವರಾಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಗೆಲ್ತೀವಿ ಅಂತಕ್ಕಂಥ ರೀತಿಯಲ್ಲಿ ನಾವು ಮಾತಾಡೋದಿಲ್ಲ. ಚುನಾವಣೆ ಸಮೀಪ ಬರ್ತಾ ಇದ್ದಂಗೂ ಇವತ್ತು ಜನ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಆಗಿದ್ದಾರೆ. ವಿಶೇಷವಾಗಿ ಈ ಚುನಾವಣೆಯಲ್ಲಿ ಯುವ ಜನತೆ ಇವತ್ತು ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಕಾರಣ ಇವತ್ತು ಅವರಿಗೆ ಉದ್ಯೋಗ ಲಭ್ಯತೆ ಆಗದೆ ಇರ್ತಕ್ಕಂಥದ್ದು. ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು ಹತ್ತು ವರ್ಷದಲ್ಲಿ ಮೋದಿ ಅವರು ನುಡಿದಂತೆ ನಡೆದಿದ್ರೆ, ಮೋದಿ ಗ್ಯಾರಂಟಿ ಆಗಿದ್ದಿದ್ರೆ ಇವತ್ತು ಅದು ಇವತ್ತು ಬಯಲು ಆಗಿಬಿಟ್ಟಿದೆ. ಅದರಿಂದ ಯುವಕರು ಇವತ್ತು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಭಾರತ ಸರ್ಕಾರವನ್ನು ನಾವು ಸ್ಥಾಪನೆ ಮಾಡಿದ್ರೆ ಪ್ರಣಾಳಿಕೆಯನ್ನು ಇಂತಿಂಥ ಪ್ರಣಾಳಿಕೆ ಅಂತ ಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದರಿಂದ ಅದರಲ್ಲಿ ಯುವಕರಿಗೆ ವಿಶೇಷವಾಗಿ ಅವರಿಗೆ ಒಂದು ಲಕ್ಷ ರೂಪಾಯಿ ಜೊತೆಗೆ training,
skill
apprenticeship apprenticeship training ಜೊತೆಯಲ್ಲಿ ಅದಕ್ಕೆ ಸ್ಟೈಪೆಂಡ್ ಸಿಗೋ ರೀತಿಯಲ್ಲಿ ಕೌಶಲ್ಯಕ್ಕೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಆ ಒಂದು ಯೋಜನೆಯನ್ನು ಕೂಡ ಘೋಷಣೆ ಮಾಡಿದ್ದು. ಅದರಿಂದ ಯುವಕರಲ್ಲಿ ಒಂದು ದೊಡ್ಡ ನಂಬಿಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದೆ.
ಪರವಾಗಿಲ್ಲ, ಹಾಗೆ ಗೆದ್ದೇ ಗೆಲ್ತೀರ, ಆಲ್ಮೋಸ್ಟ್ ಇಪ್ಪತ್ತರಷ್ಟು ಬಂದೇ ಬರ್ತೀರಾ ಅಂತ ವಿಶ್ವಾಸ.
ಖಂಡಿತ ಇಪ್ಪತ್ತು ಸ್ಥಾನಗಳಕ್ಕಿಂತ ಹೆಚ್ಚು ಗೆಲ್ತಕ್ಕಂಥ ಅವಕಾಶ ಇದೆ. ಬಹುಶಃ ಮುಂದೆ ದಿನ ಕಳೆದಂತೆ ಬಹುಶಃ ಹೆಚ್ಚಾಗುವಂಥ ಅವಕಾಶನೂ ಇದೆ.
Yes sir, thank you sir.
Okay, ಒಳ್ಳೆ.